ಹಾಯ್ ಹಲೋ, ನಾವು ಪಲಾವಿಗೆ ಹಾಕುವಂತಹ ಎಲೆ ಇದು ಒಣಗಾಗಿದ ಮೇಲೆ ಈ ತರ ಇರುತ್ತೆ. ಸೊ ಗಿಡದಲ್ಲಿ ಯಾವ ತರ ಇರುತ್ತೆ ಅಂತ ತೋರಿಸ್ತೀನಿ ನೋಡಿ. ನೋಡಿ ಈ ತರ ಇರುತ್ತೆ ಇದು ಪಲಾವ್ ಎಲೆ. ನಾನು ನೋಡಿರ್ಬೋದು, ನಾನು ಪಲಾವಿಗೆ ಮತ್ತೆ ಬಿರಿಯಾನಿಗೆ ಹಾಕಿದಾಗ ಎಲೆ ಪಲಾವ್ ಎಲೆ ಅಂತ ಹೇಳಿರ್ತೀನಿ. ಸೊ ಅದು ಒಣಗಿಸ್ಕೊಂಡ್ರೆ ಈ ತರ ಇರುತ್ತೆ ಎಲೆ. ಇದು ತುಂಬಾ ಸ್ಮೆಲ್ ಇರುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಬಟ್ ಈ ಗಿಡದಲ್ಲಿ ಈ ತರ ಇರುತ್ತೆ. ಇದೆಲ್ಲ ನಾವು ಧೂಳು ತುಂಬಿರುತ್ತೆ, ಸೊ ತೊಳ್ಕೊಂಡು ಕ್ಲೀನಾಗಿ ಒಣಗಿಸಿ ಇಟ್ಕೊಂಡಿರ್ತೀವಿ. ಸೊ ನೋಡ್ತಿರ್ಬೋದು, ಬಿಸಿಲಿದೆ ಇಲ್ಲಿ ನೋಡಿ, ಚೆನ್ನಾಗಿದೆ. ಒಂದೊಂದ್ ಎಲೆ ಇಷ್ಟು ಉದ್ದ ಬರುತ್ತೆ ಇದು, ತುಂಬಾ ಲೆಂತಿಯಾಗಿ. ಈ ತರ ಪಾಟಲ್ಲಿ ಹಾಕೊಂಡ್ರೆ ಚೆನ್ನಾಗಿರುತ್ತೆ ಸಸಿ ಎಲ್ಲ. ನೋಡಿ ತುಂಬಾ ಚೆನ್ನಾಗಿರುತ್ತೆ. ಇದು ಚಿಕ್ಕ ಪಾಟಿಗೆ ಹಾಕಿರೋದ್ರಿಂದ ದೊಡ್ಡದು ಬಂದಿದೆ. ಕಟ್ ಮಾಡಿ ಎಲೆ ಎಲ್ಲ ಕೆಳಗಡೆ ಎಲ್ಲ ಎಲೆ ಕಟ್ ಮಾಡಿ ಈ ತರ ಒಣಗಿಸಿ ಇಟ್ಕೊಂಡಿರೋದು ಎಲೆ. ಈ ತರ ಒಣಗಿಸಿ ಇಟ್ಕೊಂಡ್ರೆ ಟೇಸ್ಟಿ ಚೆನ್ನಾಗಿರುತ್ತೆ. ಪಲಾವ್ಗೆ ಹಾಕೋದ್ರಿಂದ, ಬಿರಿಯಾನಿಗೆ ಹಾಕೋದು ತುಂಬಾ ಚೆನ್ನಾಗಿರುತ್ತೆ. ಇದೊಂಥರ ಹೇಳ್ಬೇಕಾಗಿತ್ತು, ಯಾವ್ದು ಎಲೆ ಅಂತ ಕನ್ಫ್ಯೂಸ್ ಆಗಿರುತ್ತೆ, ಇದು ಯಾವ ತರ ಎಲೆ ಇದು ಹಾಕ್ತಾರಲ್ಲ ಅಂತ ಅನ್ಕೊಂಡಿರ್ತೀರಾ. ಸೊ ಅದಕ್ಕೆ ಇವತ್ತು ಲೈವ್ ಅಲ್ಲಿ ಪಲಾವ್ ಎಲೆ ಪರಿಚಯ. ಸೊ ನೋಡ್ತಾ ಇರ್ಬೋದು, ಗಿಡ ತುಂಬಾ ಚೆನ್ನಾಗಿ ಬರುತ್ತೆ ನೋಡಿ. ಕೆಳಗಡೆ ಎಲ್ಲ ಎಲೆ ಬಲ್ತಿದೆ. ಸೊ ಇದೆಲ್ಲ ತೆಗ್ದು ಕಟ್ ಮಾಡಿ ಇಟ್ಕೊಂಡು ನಾವು ಇಟ್ಕೊಂಡಿರೋದು. ಎಲೆ ಎಲ್ಲ ಕಟ್ ಮಾಡಿ ಒಣಗಿಸಿ ಈ ತರ ಇಟ್ಕೊಂಡಿರೋದು. ಬಿಸಿಲಿದೆ ಸ್ವಲ್ಪ, ಇದ್ರಾಗ ಕಾಣ್ತಾ ಇದೆ.
ಮುಂದಿನ ಶುಕ್ರವಾರ ಅಂದ್ರೆ ಈ ಶುಕ್ರವಾರ ಅಲ್ಲ, ಮುಂದಿನ ಶುಕ್ರವಾರ. ಶುಕ್ರವಾರ ಅಂದ್ರೆ ಇನ್ನ ಶನಿವಾರ ಭಾನುವಾರ.
ಚೆನ್ನಾಗಿದೆ ಅಲ್ವಾ ಎಲೆ? ಎಲ್ಲ ಧೂಳು ತುಂಬಿದೆ. ಸೊ ಇದನ್ನೆಲ್ಲ ಕ್ಲೀನ್ ಮಾಡಿ ತೊಳೆದು ಒಣಗಿಸ್ಕೊಂಡು ಇಟ್ಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಇದ್ರ ಸಸಿ ನೋಡಿ ಈ ತರ ಬರುತ್ತೆ. ಈ ತರ ಕೆಳಗಡೆಯಿಂದಲೂ ಒಂದ್ ಸಸಿ ಕಾಣಿಸ್ತಾ ಇದೆ.
ನೋಡಿ, ಚಿಕ್ಕ ಚಿಕ್ಕ ಸಸಿ ಎಲ್ಲ ಬಿಡ್ತಾ ಇದೆ. ಈ ತರ ಬಂದ್ರೆ ಚೆನ್ನಾಗಿ ಬರುತ್ತೆ, ಇನ್ನೊಂದು ಸಸಿಗಳೆಲ್ಲ ಬರುತ್ತೆ. ಹಾಯ್ ಹಾಯ್, ನಾನೊಬ್ಬ ಹಿಂದೂ ಕನ್ನಡಿ ಚೆನ್ನಾಗಿ. ಇದೇ ತರ ನಾವು ಇನ್ನೂ ಒಂದೆರಡು ಪಾಟಿಗೆ ಸಸಿ ಹಾಕಿದೀವಿ, ತೋರಿಸ್ತಿದ್ದೀರಿ. ಇಲ್ಲೂ ಹಾಕೊಂಡಿದೀವಿ ಪಲಾವ್ ಎಲೆ, ಚಿಕ್ಕ ಚಿಕ್ಕ ಸಸಿ ಬಂದಿದೆ. ಹಾಗೆ ಇಲ್ಲೂ ಹಾಕೊಂಡಿದೀವಿ. ನೋಡಿ, ಹಾಗೆ ರೋಸನ್ಸ್ ಕೂಡ ಹಾಕಿದೀವಿ, ರೆಡ್ ರೋಸ್. ಬಿಸಿಲು ತುಂಬಾ ಇದೆ, ಸೊ ಲೈಟಾಗಿ ಕಾಣ್ತಾ ಇದೆ ಅನ್ಸುತ್ತೆ. ಮಣ್ಣು ಚೆನ್ನಾಗಿದ್ರೆ ಗಿಡ ತುಂಬಾ ಚೆನ್ನಾಗಿ ಬರುತ್ತೆ. ಸೊ ಇದೆಲ್ಲ ಗೊಬ್ಬರ ಹಾಕಿರೋದು ಮಣ್ಣಿದು, ಗೊಬ್ಬರ ಹಾಕಿ ಮಿಕ್ಸ್ ಗೊಬ್ಬರ ತಗೊಂಡು ಮಣ್ಣಲ್ಲಿ ಸೊ ಗಿಡ ಹಾಕೊಂಡಿರೋದು. ತುಂಬಾ ಚೆನ್ನಾಗಿ ಬರುತ್ತೆ ಪಾಟ್. ಈ ಎಲೆ ಬಗ್ಗೆ ತಿಳಿಸ್ಬೇಕಾಗಿತ್ತು. ಸೊ ಸ್ವಲ್ಪ ಜನಕ್ಕೆ ಕನ್ಫ್ಯೂಸ್ ಇರುತ್ತೆ, ಯಾವ ಎಲೆ ಹಾಕ್ತಾರೆ, ಒಂದೇ ಎಲೆ ಗೊತ್ತಿರೋದು. ಸೊ ಇನ್ನೊಂದ್ ಎಲೆ ಯಾವ್ದು ಅಂತ ಕನ್ಫ್ಯೂಸ್ ಆಗಿರ್ತಾರೆ. ಒಂದ್ಸಲ ಇವಲ್ಲೇ ಒಂದ್ಸಲ ತೋರ್ಸೋಣ ಅಂತ ಹೇಳಿ ತೋರ್ಸಿರೋದು. ಮಣ್ಣಾಯ್ತ ಕೈ. ಓಕೆ, ಎಲ್ಲರಿಗೂ ಗೊತ್ತಾಗಿದೆ ಅನ್ಸುತ್ತೆ ಪಲಾವ್ ಎಲೆ ಯಾವ್ದು ಹಾಕ್ತೀನಿ ಅಂತ. ಲೈವಲ್ಲಿ ಒಂದ್ಸಲ ತೋರ್ಸಿದೀನಿ. ಈ ತರ ಸಸಿಗಳು ನಿಮ್ಗೆ ಬೇಕು ಅಂದ್ರೆ ಫಾರ್ಮಸಲ್ಲಿ ಸಿಗುತ್ತೆ, ಗಿಡ ಮಾಡ್ತಾ ಇಟ್ಟಿರ್ತಾರಲ್ವ ಅಲ್ಲಿ ಸಿಗುತ್ತೆ, ಅಲ್ಲಿ ತಂದು ಹಾಕೊಳ್ಳಿ, ತುಂಬಾ ಚೆನ್ನಾಗಿರುತ್ತೆ. ಅದ ಎಲೆ ರುಬ್ಬಕ್ಕೆ ಮತ್ತೆ ಒಗ್ಗರಣೆ ಹಾಕಿದ ತಕ್ಷಣ ಸ್ಮೆಲ್ ಒಂಥರ ತುಂಬಾ ಚೆನ್ನಾಗ್ ಬರುತ್ತೆ. ನೀವು ಈ ತರ ಗಿಡ ತಂದು ಹಾಕೊಳ್ಳಿ, ನೋಡಿ ಎಷ್ಟು ಚೆನ್ನಾಗ್ ಬಂದಿದೆಲ್ಲ. Thank you ಎಲ್ಲ ನೋಡಿದ್ದಕ್ಕೆ. ಹಾಗೆ ಕೀಪ್ ಸಪೋರ್ಟಿಂಗ್. ಬಾಯ್.